ಬಹುತೇಕ ವಕೀಲರ ಇತಿಹಾಸದಲ್ಲಿ ಇದುವರೆಗೂ ಸಮುದಾಯದಲ್ಲೂ ವಕೀಲದ ಸಂಘಟನೆ ಇರಲಿಲ್ಲ ಕರ್ನಾಟಕ ಬಾರ್ ಕೌನ್ಸಿಲ್ ಸಂಘಟನೆ ಇದೆ ಎಲ್ಲ ಜನರಿಗೆ ಕರ್ನಾಟಕದಲ್ಲಿ ಯಾರು ವಕೀಲಕ್ಕೆ ಬಂದಿರೋ ಎಲ್ಲರಿಗೋಸ್ಕರ ಸಂಘಟನೆ ನ್ಯಾಷನಲ್ ಬಾರ್ ಕೌನ್ಸಿಲ್ ಇದೆ ಅದು ಸಹ ಇಡೀ ದೇಶದ ವಕೀಲರಿಗೋಸ್ಕರ ಸಂಘಟನೆ ಅದು ಸಮುದಾಯದ ವಕೀಲರ ಸಂಘಟನೆ ಎಲ್ಲಿ ಸಹ ಇರಲಿಲ್ಲ ಸಮುದಾಯಕ್ಕೋಸ್ಕರ ವಕೀಲ ಸಂಘಟನೆ ಎದಕ್ಕೋಸ್ಕರ ಮಾಡ್ಯಪ್ಪ ಅಂತಂದ್ರೆ ಸಮುದಾಯದ ಮಕ್ಕಳಿಗೋಸ್ಕರ ಏನು ಹೋರಾಟ ನಡೆಯುತ್ತೆ ಮೀಸಲಾತಿ ಹೋರಾಟ ಆ ವಕೀಲರ ಹೋರಾಟ ಆ ಒಂದು ಹೋರಾಟಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಎಪ್ಪ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಹೊಸದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನಮ್ಮ ಹೋರಾಟದಿಂದ ಗೆ ಶಾಸಕರುಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ ಹಾಗಾಗಿ ಹಿಂದೆ ಹಿಂದಿನ ಸರ್ಕಾರದಲ್ಲಿ ಬಸವಗೌಡ ಪಾಟೀಲ್ರು ಶಶಿ ಪಾಟೀಲರು ಸಿದ್ದು ಸವದಿಯವರು ಅನೇಕ ಧ್ವನಿ ಇತ್ತೆ ಅವೀಂದ್ ಅನೇಕ ಧ್ವನಿ ಇತ್ತೆ ಈ ಸರ್ಕಾರ ಮೇಲೆ ಧ್ವನಿ ಎತ್ತಲಿಕ್ಕೆ ಶಾಸಕರು ಅವಕಾಶ ಕೊಟ್ಟಿಲ್ಲ ಹಾಗಾಗಿ ನಮ್ಮ ಜನ ಏನಂದ್ರು ಅಪ್ಪರೆ ನಿಮ್ಮ ಶಾಸಕರ ಮನೆ ನೀವೇ ಹೋಗಿ ಒಂದ್ಸಲ ಹೋಗಿ ಮಾಡ್ಕೊಂಡು ಧ್ವನಿ ಧ್ವನಿಯ ಮಾತಾಡ್ರಪ್ಪ ಅಂತೇಳಿ ನಾನು ಎಲ್ಲ ಶಾಸಕರ ಮನೆಗೆ ಹೋಗಿ ಮಾ ಮನವಿ ಮಾಡ್ಕೊಂಡು ಇನ್ನೇಗಿತ್ತು ತೊಯ್ಯಬೇಕು ಅಂತೇಳಿ ಮುಖ್ಯಮಂತ್ರಿ ಮನೆಗೆ ಹೋಗ್ತಿದ್ವಿ ಈಗ ನಮ್ಮ ಶಾಸಕ ಮನೆಗೆ ಹೋಗಿ ಅಂತ ಹೇಳಿ ಮನೆ ಮಾಡ್ಕೊಂಡು ಮಟ್ಟಕ್ಕೆ ಹೋದ್ರು ಅದು ಯಾರು ಶಾಸಕರು ಮಾತಾಡಲಿ ಗೌಡರು ಕೊನೆಯ ದಿನ ಅಧಿವೇಶನದಲ್ಲಿ ಮಾತಾಡಲಿಕ್ಕೆ ಅವಕಾಶ ನಿಟ್ಕೊಂಡ್ರು ಅಷ್ಟೊತ್ತಿಗೆ ಅಧಿವೇಶವನ್ನೇ ಅಡ್ಜರ್ ಮಾಡಬಿಡ್ರಿ ಅವಾಗ ವಿಚಾರ ಮಾಡಿದ್ವಿ ನಾವು ನಂಬಿರ್ತಕ್ಕಂಥ ಶಾಸಕಾಂಗದವರು ಧ್ವನಿ ಅಂತಿಲ್ಲ ಹಾಗಾಗಿ ನಮ್ಮ ಪರವಾಗಿ ಪತ್ರಿಕರಾಗಿ ನಮ್ಮ ಸಪೋರ್ಟ್ ಇದ್ದೇ ಇರಿ ಕಾರ್ಯವಾಗಿ ನಾವು ನೀವು ಕೆಲಸ ಮಾಡಕತ್ತೀವಿ ಇನ್ನು ನ್ಯಾಯಾಂಗದವ್ರನ್ನ ಇಟ್ಕೊಂಡಾದ್ರೂ ನಾವು ನ್ಯಾಯ ಪಡಿಬೇಕಂತೇಳಿ ನಾವೆಲ್ಲರೂ ಇಡೀ ಕರ್ನಾಟಕದ ನಮ್ಮೆಲ್ಲ ವಕೀಲರನ್ನ ಸಂಘಟನೆ ಮಾಡಿದ್ವಿ ನಮ್ಮ ಸಮುದಾಯದ ವಕೀಲರು ಎಂದೂ ಸಂಘಟನೆ ಏಕೆ ಜಾತಿ ರಹಿತವಾಗಿ ಕಾಯಕವಾಗಲು ಹೊಂದಿರತಕ್ಕಂಥದ್ದು ಹದಿನೆಂಟು ಸಮುದಾಯಗಳಿಗೆ ನ್ಯಾಯ ಕೊಟ್ಟಂತ ಸಮುದಾಯ ನಮ್ಮ ವಕೀಲ ಸಮುದಾಯ ಆದ್ರೆ ಈ ಮೀಸಲಾತಿ ಹೋರಾಟಕ್ಕೆ ಶಾಸಕಾಂಗ ಧ್ವನಿ ಇರೋ ಕಾರಣಕ್ಕೆ ನ್ಯಾಯಾಂಗದ ಧ್ವನಿ ಎತ್ತ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಒಂದೇ ಒಂದು ಮನವಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಕೀಲರು ಬೆಳಗಾವಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಒಂದೇ ವೇದಿಕೆ ಕೂಡುದ ಮೂಲಕವಾಗಿ ಪಂಚಮಸಾಲಿ ಲಿಂಗಾಯತ ವಕೀಲರು ಎಲ್ಲರಿಗೂ ನ್ಯಾಯ ಕೊಡ್ತಾರೆ ಸಂದರ್ಭ ಅಂದ್ರೆ ತಮ್ಮ ಸಮಾಜದ ಮಕ್ಕಳಿಗೆ ನ್ಯಾಯಪಡ್ಸಿಕ್ಕೆ ನಾವು ಸಿದ್ಧೀವಿ ಅನ್ನೋದನ್ನ ಕೋರಿಸಿಕೊಳ್ಳೋ ಮೂಲಕ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ವಕೀಲರ ಸಂಘಟನೆ ಆಗ್ಲಿಕ್ಕೆ ನಮ್ಮ ವಕೀಲರ ಆ ಆ ಕ್ರಿಯಾತ್ಮಕವಾದಂತಹ ಕೆಲಸ ಪ್ರಾಮಾಣಿಕ ಕೆಲಸ ಬರಲಿಕ್ಕೆ ಸಾಧ್ಯವಿಲ್ಲ ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸಂಘಟನೆ ಮಾಡಿದ್ರು ಆ ಸಂದರ್ಭದಲ್ಲಿ ಸ್ವಯಂ ಸ್ಫೂರ್ತಿಯಿಂದ ವಕೀಲರ ಕಾರ್ಯವನ್ನು ಮೆಚ್ಚಿ ಅವರು ಎಂದೂ ಜನಪ್ರತಿನಿಧಿಗಳ ಆಮತ ಕೊಟ್ಟಿದ್ದಿಲ್ಲ ವಕೀಲರಷ್ಟೇ ಅಷ್ಟೇ ಕಾರ್ಯಕ್ರಮ ಮಾಡಬೇಕಿತ್ತು ಅವರ ಕಾರ್ಯವನ್ನು ಮೆಚ್ಚಿ ಸ್ವತಃ ಬಸ್ಗಳು ಆ ಸಭೆಗೆ ನಮ್ಮ ವಿನಯ್ ಕುರ್ಕರ್ಣಿಯವರು ಸಭೆ ಸಿ ಸಿಟೀಲ್ ಅವರು ಬಂದಿರಬಹುದು ಮಂಜುನಾಥ್ ಕುನ್ಮೂರವರು ಎಂ ಬಿ ಪಾಟೀಲ್ ಶಿಶಂಕರ್ ಅನೇಕ ಜನಪ್ರತಿನಿಧಿಗಳು ಬಂದ್ಬಿಟ್ಟು ಇದುವರೆಗೂ ನಮ್ಮ ಹೋರಾಟದಲ್ಲಿ ಎಲ್ಲರೂ ವೇದಿಕೆ ಕೂತ್ಕೊಂತಿದ್ರು ಅವರೆಲ್ಲ ನಾಯಕರುಗಳು ನಮ್ಮನ್ನ ಗುರುಗುಣ ವೇದಿಕೆ ಕೂಡಿಸಿ ವಕೀಲರ ಮಾತಿ ಬೆಲೆ ಕೊಟ್ಟು ಎಲ್ಲರೂ ಕೆಳ ಕುತ್ಕೊಂಡು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂತ ಕೆಲಸವನ್ನು ವಕೀಲರ ಇದನ್ನ ಅರ್ಲಿಕ್ಕೆ ಸಾಧ್ಯವಿಲ್ಲ ಯಾವಾಗ ವಕೀಲರು ಬೆಳಗಾವಿಯಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಸಂಖ್ಯೆಯಲ್ಲಿ ಕೋಟ್ ಹಾಕೊಂಡು ಸಂಘಟನೆ ಮಾಡಿದ ಮೇಲೆ ಅವಾಗ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಕಲ್ ಮಾತುಕತೆ ಮಾಡಿದ್ರು ಅಲ್ಲಿವರೆಗೂ ನಮ್ಮನ್ನು ಮಾತುಕತೆ ಮಾಡ್ಕಾರಿ ಅವಕಾಶ ಕೊಟ್ಟಿದ್ದಿಲ್ಲ ನಾವೆಷ್ಟೇ ಕೈಯಲ್ಲಿ ಹಿಂಗ್ ಪೂಜೆ ಮೂಡ್ಕೊಂಡು ಬೀದಿಗೆ ಹೋರಾಟ ಮಾಡಿದ್ದು ನಮ್ಮನ್ನು ಮಾತುಕತೆ ಕಲಿದೆ ಯಾವಾಗ ಮೂರ್ನಾಲ್ಕು ಸಾವಿರ ಮಂದಿ ಬೆಳಗಾವಿ ಕುಂತಾನಕ್ಕೆ ಹೋಗಿದ್ರು ಕೋರ್ಟ್ ಹಾಕೊಂಡು ಕುಂತಾನಂದ್ರೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿನಯ್ ಕುರುಕಡೆ ಮೂಲಕ ಸಂಧಾನ ಮಾಡಿ ತಮ್ಮ ಗೃಹ ಕಚೇರಿ ಆ ಎಲ್ಲರೂ ಸಹ ಬಂದಿದ್ನಲ್ಲ ಗೌಡ ಸಭೆಯಲ್ಲಿ ಎಲ್ಲರೂ ಬಂದು ಭಾಗವಹಿಸಿದ್ವಿ ಆದ್ರೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಸ್ಪಂದನೆ ಕೊಡಲಿಲ್ಲ ನಾವು ಕೊನೆಗೆ ನಿಮಗೆ ಟು ಕೊಡ್ಲಿಕ್ಕೆ ಆಗಲ್ಲ ಹಿಂದಿನ ಸರ್ಕಾರ ಕೊಟ್ಟಿದ್ರೆ ಟು ಡಿ ನಾವು ಕೊಡ್ರಿ ಅಂತ ಅದನ್ನು ಅವ್ರಿಗೆ ಸದ್ಯಕ್ಕೆ ಏನು ಅಂತಿಮ ತಿಳ್ಕೊಕ್ಕಾಗಲ್ಲ ಆಯ್ತು ಟು ಎ ಬೇಡ ಟು ಡಿ ಬೇಡ ಕೊನೆಯ ಪಕ್ಷ ಎಲ್ಲ ನಿಮ್ಮ ಲಿಂಗಾಯತ ಒಡ ಲಿಂಗಾಯತ ಒಡಪಂಗ್ನ ಕೇಂದ್ರ ಕಾಂಗ್ರೆಸ್ ಶಿಫಾರಸು ಮಾಡಿ ಮುಖ್ಯಮಂತ್ರಿಗಳು ಮನವಿ ಮಾಡಿಕೊಂಡ್ವಿ ಮುಖ್ಯಮಂತ್ರಿಗಳು ಮೌನ ಆಗಿ ಅದಕ್ಕೆ ಅವತ್ತು ವಿಚಾರ ಮಾಡಿದ್ವಿ ಹಿಂಗಾಭಿಟ್ಟರೆ ಸಲಹೆಲ್ಲ ಸುವರ್ಣ ಹಾಕಬೇಕು ಮುತ್ತಿಗೆ ಹಾಕಬೇಕಾದ್ರೆ ಡಿಸೆಂಬರ್ ಹದಿನೈದು ತಾರೀಕು ವಕೀಲರ ನೇತೃತ್ವದಲ್ಲಿ ಅಶಾಂತ ಸಂಖ್ಯೆ ನಾವೆಲ್ಲ ಮುಖ್ಯ ಹಾಕಲಿಕ್ಕೆ ಪ್ರಯತ್ನ ಪಟ್ಟಾಗ ಅವತ್ತು ಭಾಳ ದೊಡ್ಡ ವಾಹನ ತಿಕ್ಕೋದಂಥ ಅಲ್ಲೆ ನಮ್ಮ ನಮ್ಮ ಪೊಲೀಸ್ ಅಮಾಯಕ ಪೊಲೀಸರಿಗೆ ಕೊಟ್ಟು ನಮ್ಮ ವಿಂಡ್ರೆಸ್ ಮೇಲೆ ಕಾನೂನು ಬಾಯ್ ಮೇಲೆ ಅಲ್ಲೇ ಮಾಡಿದ್ರು ಅಲ್ಲೇ ಮಾಡಿದರೆ ನಮಗೆ ನೋವು ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಜನಾಂಗದವರು ನ್ಯಾಯಕ್ಕಾಗಿ ಹೋರಾಟ ಮಾಡಿದಾಗ ಯಾವುದೇ ಸರ್ಕಾರ ಅಲ್ಲೇ ಮಾಡಿದ್ದಿಲ್ಲ ಅನೇಕ ಸಮುದಾಯದ ಹಿಂದೆ ಬೊಮ್ಮಾಯಿ ಸಂದರ್ಭದಲ್ಲಿ ದಲಿತರು ಒಳ ಬಿಕು ಹೋರಾಟ ಮಾಡಿದ್ರು ಆಲಮತದವರು ಹೋರಾಟ ಮಾಡಿದ್ರು ವಾಲ್ಮೀಕರು ಹೋರಾಟ ಮಾಡಿದ್ರು ಯಾರ ಮೇಲೆ ಸಹ ವಾಹನ ಅಲ್ಯ ಆಗಿದ್ದರು ನಾವು ಮನೆ ಮುಂದೆ ಎರಡು ಸಾರಿ ಸತ್ಯಾಗ್ರಹ ಮಾಡಿ ನಮ್ಮ ಮೇಲೆ ಅಲ್ಲೇ ಆಗಿದ್ದಿಲ್ಲ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಹೋರಾಟ ಮಾಡಿದ್ರು ನಮ್ಮ ಮೇಲೆ ಅಲ್ಲೇ ಆಗಿಲ್ಲ ಅಲ್ಲಿ ಅವತ್ತಿನ ನಮ್ಮ ಹಲ್ಲೆ ಇಡೀ ನಮ್ಮ ಲಿಂಗಾಯತ ಸ್ವಾಭಿಮಾನ ಕೆಟ್ಟು ನಮಗೆ ಒಡ್ದು ಅಂತೇಳಿ ನಾವು ಯಾರು ಸಹ ವಾಪಸ್ ಹೋಗಿಲ್ಲ ಅದನ್ನು ಮತ್ತಷ್ಟು ಕ್ರಾಂತಿ ತೆಗೆದುಕೊಡ್ವಿ ಆ ಸಂದರ್ಭದಲ್ಲಿ ಯತ್ನಾಗೌಡರು ಸಿ ಸಿ ಅರವಿಂದ್ ಅರವಿಂದ್ಗೌದು ಅನೇಕ ಸಲಹೆ ಕೊಟ್ಟರು ನಮ್ಮ ಮೇಲೆ ಒಳಗಡೆ ನಮಗೆ ಪೊಲೀಸ್ ಹೊಡಿತಿದ್ರು ವರ್ಷಣ ಮನೆಗೆ ಹೋಗ್ತಿದ್ವಿ ನಮ್ಮ ಜನರಿಗೆ ನ್ಯಾಯ ಸಿಗ್ತಿದ್ದಿಲ್ಲ ನಾವು ಹೈಕೋರ್ಟಿಗೆ ಪ್ರಶ್ನೆ ಮಾಡೋಣ ಅಂತ ಹೇಳಿ ನಮ್ಮ ಸಮುದಾಯದ ವಕೀಲರ ಮುಖಾಂತರವಾಗಿ ಹೈಕೋರ್ಟಲ್ಲಿ ಪ್ರಶ್ನೆ ಮಾಡಿದಾಗ ಕರ್ನಾಟಕದ ಜುಡಿಷಿಯಲ್ ಇತಿಹಾಸದಲ್ಲಿ ಒಂದು ಜನಾಂಗಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಒಂದು ಹೈಕೋರ್ಟ್ ನ್ಯಾಯವನ್ನು ಕೊಡುವಂಥ ತೀರ್ಪನ್ನು ಕೊಡ್ತು ಆ ತೀರ್ಪು ನಮ್ಮ ಹೋರಾಟಕ್ಕೆ ದೊಡ್ಡ ಶಕ್ತಿ ಕೊಡ್ತೀವಿ ಆ ತಿಂಪು ಅದು ವಜಾ ಮಾಡಬೇಕಾದ್ರೆ ಮತ್ತೊಮ್ಮೆ ಕರ್ನಾಟಕ ಸರ್ಕಾರದವರು ವಾದ ಮಂಡನೆ ಮಾಡಿ ಆದರೂ ಸಹ ಆ ತಿಂಪು ಮತ್ತೆ ನಮ್ಮ ಪರವಾಗಿ ಬಂತು ಅಂದರೆ ಉದ್ದೇಶ ಏನಪ್ಪ ಅಂತಂದರೆ ನಮಗೆ ಯಾರ ಮೇಲೆ ಸಿಕ್ಕಿಲ್ಲ ಇನ್ನು ಮೇಲೆ ಯಾವುದೇ ಕೆಲ ಲಿಂಗಾಯತ ಅಷ್ಟೇ ಅಲ್ಲ ಯಾವುದೇ ಸಮುದಾಯದಲ್ಲಿ ಪ್ರಾಮಾಣಿಕ ಹೋರಾಟ ಮಾಡಬೇಕಾದ್ರೆ ಯಾವುದೇ ಸರ್ಕಾರಗಳು ಕಾನೂನು ಬಾಹಿರವಾಗಿ ದುರುದೇಶ ಹೋರಾಟ ಮಾಡಿ ಹೊಡೆಯಬಾರ್ದು ಅಂತೇಳಿ ಇವತ್ತು ಇಡೀ ದೇಶಕ್ಕೆ ಒಂದು ನ್ಯಾಯವನ್ನು ಕೊಡೋದು ಕೆಲಸ ಕೇಳಿ ಅದು ವಂಚನೆ ಅದು ಪರಿಷತ್ತಿಗೆ ಸಲ್ಲುತ್ತೆನೋಂತ ಮಾತು ಇಚ್ಛೆ ಮಾಡ್ತೀನಿ ನಿಮಗೆ ಸಂಘಟನೆ ಆಗದೆ ಹೋಗಿದ್ರೆ ನಮ್ಮ ಹೋರಾಟ ಇಲ್ಲೇ ಒಂದು ಕಡೆ ಕಾನೂನಿನ ಹಿನ್ನಡೆ ಆಗ್ತಿತ್ತು ಅಮಾಯಕ ವರ್ಷ ಮನೆ ಬರ್ತಿತ್ತು ಇವತ್ತು ನಮ್ಮ ಜನಕ್ಕೆ ಒಡೆತ ಬಿದ್ದಿರ್ಬೋದು ನಿಮ್ಮ ನ್ಯಾಯದ ಪದ ನ್ಯಾಯದ ಹೈಕೋರ್ಟ್ನ ಆದೇಶದಿಂದ ಅನೇಕ ಒಕ್ಕಿರು ಇವತ್ತು ನ್ಯಾಯ ಸಿಕ್ಕಿದೆ ಇದೆಲ್ಲ ಜನತೆಯಲ್ಲಿ ಇವತ್ತು ಮುಂದುವರೆದ ಭಾಗವಾಗಿ ಆಕಿಂದ ಇವತ್ತು ವಾದ ಪ್ರತಿವಾದ ನಮ್ಮ ಪರವಾಗಿ ಅತ್ಯಂತ ಬಂದಿದೆ ಐದು ಸರ್ಕಾರಕ್ಕೆ ಸಂದೇಶ ಕೊಟ್ಟಿದ್ರು ಹೈಕೋರ್ಟ್ನವರು ಕೂಡ ಆರು ತಿಂಗಳು ಎನ್ವೈರಿ ಮಾಡಬೇಕು ನಾವು ಹೊಡೆದೇವೋ ಅಥವಾ ಪೊಲೀಸರು ಹೊಡೆದ್ರೆ ಗೊತ್ತಿಲ್ಲ ತನಿಖೆ ಮಾಡಿ ವರದಿ ಕೊಡೋದೇನಂತ ಸ್ಪಷ್ಟ ಸಂದೇಶ ಕೊಟ್ಟ ಅದನ್ನು ನಮಗೆ ಹೋರಾಟಕ್ಕೆ ಒಂದು ದೊಡ್ಡ ಈಗ ನಮ್ಮಲ್ಲಿರುವಂತ ದೊಡ್ಡ ಸವಾಲು ಏನಪ್ಪಾ ಅಂದ್ರೆ ಜಾತಿ ಗಣಿತ ಎರಡ್ ಸಾವಿರದ ಹದಿನೈದು ಇಸ್ವಿಯಲ್ಲಿ ಅವತ್ತಿನ ಸರ್ಕಾರ ಕಾಂತಾನ ವರದಿ ಮೂಲಕ ಜಾತಿ ಗಣಿತ ಮಾಡ್ತಾರೆ ಆ ವರದಿ ಮನ್ನೆ ಇನ್ನೊಂದು ಅಧಿಕೃತ ಪ್ರಕಟಗೊಂಡಿಲ್ಲ ಅದು ಮಾಧ್ಯಮದ ಮಾಹಿತಿ ಪ್ರಕಾರ ಲಿಂಗಾಯತ ಸಂಖ್ಯೆ ಬಹಳ ಕಡಿಮೆ ಇದೆ ಇಸ್ಲಾಂ ಸಮಾಜದಲ್ಲಿರ್ತಕ್ಕಂಥ ಅನೇಕ ಒಳಪಂಗಡವರು ತಮ್ಮ ಒಳಜಾತಿ ಬಳಸಿದಾಗ ಅವರೆಲ್ಲರನ್ನೂ ಮುಸ್ಲಿಮರ ಹಣಸ ಕ್ರೋಢೀಕರಣ ಮಾಡಿ ಅವ್ರ ಜನಸಂಖ್ಯೆ ತೋರಿಸಿದೆ ನಮ್ಮ ಲಿಂಗಾಯತ ಒಳ ಪಂಗಡದವರು ತಮ್ಮ ಜಾತಿಯಲ್ಲಿ ಮೆನ್ಷನ್ ಮಾಡ್ಕೊಂಡಾಗ ನಮ್ಮ ಲಿಂಗಾಯತಕ್ಕೆ ತೋರಿಸ್ತಿಲ್ಲ ಅವರು ಬೇರೆ ಬೇರೆ ದೋಷಕ್ಕೆ ನಮ್ಮ ಸಂಖ್ಯೆ ಕಡಿಮೆ ಆಗ್ತೀನೋವಂಥ ಒಂದು ನೋವು ಇಡೀ ಅಖಂಡ ಲಿಂಗಾಯತ ಸಮಾಜಕ್ಕೆ ಇದೆ ಒಕ್ಕಲಿಗ ಸಮುದಾಯದ್ದು ನೋವು ಮಾಡಿಕೊಂಡು ನಮ್ಮ ಸೋರಿಕೆ ಮಾಹಿತಿ ಪ್ರಕಾರ ಪಂಚಮತ್ಸವ ಸಂಖ್ಯೆ ಎಷ್ಟಾಗಿ ಕೇವಲ ಹದಿನಾರು ಲಕ್ಷ ನಾವು ಲೋಕ್ ಲೋಕಸಭಾ ಕ್ಷೇತ್ರದ ಮೇಲೆ ನಮ್ಮ ಜನಾಂಗದ ಜನಸಂಖ್ಯೆ ನೋಡಿದ್ರೆ ಹದಿನಾರು ಲಕ್ಷ ಆಗುತ್ತೆ ನಮ್ಮ ಒಟ್ಟು ಜನಸಂಖ್ಯೆ ಹದಿನಾರು ಲಕ್ಷ ತೋರಿಸಿದ್ದು ಕೊನೆಗೆ ಅನೇಕರೆಲ್ಲ ಹೋರಾಟ ಮಾಡಿದ ಪರಿಣಾಮ ರಾಜ್ಯ ಸರ್ಕಾರ ವಾಪಸ್ ಪಡ್ಕೊಳ್ತು ಇಂದಿನ ಜಾತಿ ಗಣಿತ ಅವೈಜ್ಞಾನಿಕವಾಗಿದೆ ಅಂತ ಈಗ ಮತ್ತೊಮ್ಮೆ ಜಾತಿ ಗಣಿತ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ ಒಂದು ಮಾಹಿತಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸಂವಿಧಾನದ ಪ್ರಕಾರ ಜಾತಿ ಗಣತಿ ಮಾಡುವಂತ ಪರಮಾಧಿಕಾರಿ ಇರತಕ್ಕಂಥದ್ದು ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಕೇಂದ್ರ ಸರ್ಕಾರದ ಮನೆ ಆದೇಶ ಮಾಡಿದರೆ ಎರಡ್ ಸಾವಿರದ ಇಪ್ಪತ್ತಾರ ನಾವು ಜಾತಿ ಗಣತಿ ಮಾಡ್ತೀವಿ ಸುಮಾರು ಮೂವತ್ತು ವರ್ಷಗಳಿಂದ ಫಸ್ಟ್ ಟೈಮ್ ಜಾತಿ ಗಣತಿ ಮಾಡಲಿಕ್ಕ ಇಂತಹ ಸಂದರ್ಭದಲ್ಲಿ ನಾವು ಪಂಚಮ್ ಸಾರಿ ನಮ್ಮ ಮಾಹಿತಿ ನಮ್ಮ ನಿಖರವಾಗಿರ್ತಕ್ಕಂಥ ಜನಸಂಖ್ಯೆ ನಮ್ಮ ಜಾತಿಯನ್ನು ಸರಿಯಾಗಿ ನಮೂದಿಸಿ ನಮೂದಿಸಲು ಪ್ರಯತ್ನ ಮಾಡಿದ್ದಾರೆ ಇಡೀ ದೇಶದಲ್ಲಿ ನಮ್ಮ ಸಂಖ್ಯೆ ಎಷ್ಟೊಂದು ಗೊತ್ತಾಗುತ್ತೆ ನಮ್ಮ ಜಾತಿಯೇ ಹೆಸರು ಗೊತ್ತಾಗುತ್ತೆ ಇದರ ಆಧಾರದ ಮೇಲೆ ನಮ್ಮ ಮೀಸಲಾತಿ ಕೇಳೋಕ್ಕೂ ಅನುಕೂಲ ಆಗುತ್ತೆ ಉದ್ದೇಶಕ್ಕೋಸ್ಕರವಾಗಿ ಏನು ಮಾಡಬೇಕು ಜನ ಎಲ್ಲೇ ಗೋದಲ್ಲಿ ಬಂದ ನಮ್ಗೆ ಕೇಳ್ತಾ ಇದ್ದಾರೆ ಎಲ್ಲಾ ಸಮುದಾಯದ ದುರ್ಗು ಎಲ್ಲಾ ಜನಾಂಗದವರು ಜಾತಿ ನಡಿತ ಬಗ್ಗೆ ಸಭೆ ಮಾಡಕಂತಾರೆ ಚರ್ಚೆ ಮಾಡಕ್ಕೆ ಸಂದೇಶ ಕೊಡಕತ್ತಾರೆ ನಾವು ಕನ್ಸಿಲ್ ಸರಿ ಏನ್ ಮಾಡಿಸ್ತಾರೆ ಬುದ್ಧಿ ಅಂತ ಪ್ರಶ್ನೆ ಕೇಳಕತ್ತೆ ನಮ್ಮ ಜಾತಿಯ ಮೂಲ ನಮ್ಮ ಜನಾಂಗದವ್ರು ಹಿಂದಿಲ್ಲ ಹತ್ತೊಂಬತ್ತು ನೂರ ಎರಡ್ ಸಾವಿರದ ಎರಡನೇದಿಂತ ಮುಂಚೆ ಎಲ್ಲ ಜಾತಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಹಿಂದೂ ಲಿಂಗಾಯತ ಹಿಂದೂ ಲಿಂಗ ಅಂತ ಲಿಂಗಾಯತ ಅಂತ ನಮ್ಮೆಲ್ಲ ನಮ್ಮ ಸಮೇತ ಹೋದ ನಾವೆಲ್ಲ ಅಂಗಭಿವೆ ಈಗ ಪಂಚಮಸಾರಿ ಸಂಘಟನೆ ಆದ ರಾಷ್ಟ್ರದ ಏಕತೆ ದೃಷ್ಟಿಯಿಂದ ಸಂವಿಧಾನಕ್ಕೆ ಗೌರವ ಕೊಡೋ ದೃಷ್ಟಿಯಿಂದ ಕಾನೂನಿಗೆ ಗೌರವ ಕೊಡೋ ದೃಷ್ಟಿಯಿಂದ ಭಾರತ ಪ್ರಜೆಗಳಾಗಿರ್ತಕ್ಕಂಥ ನಾವು ಸಹ ಕೇಂದ್ರ ಸರ್ಕಾರ ಮಾಡುವಂಥ ರಾಜ್ಯ ಸರ್ಕಾರ ಮಾಡುವಂಥ ಜಾತಿ ಗಣತೆಯನ್ನ ಸದುಪಯೋಗ ಪಡಿಸ್ಕೊಂಡು ನಮ್ಮ ಸಮುದಾಯದ ಕಡ್ಡಾಯವಾಗಿ ಜಾತಿಯಲ್ಲಿ ಏನು ಬಳಸಬೇಕು ಅಂತ ಇದು ಬರ್ಸದ್ ಸಂಖ್ಯೆ ಗೊತ್ತಾಗುತ್ತೆ ನಮ್ಮ ಸಮುದಾಯದ ಒಂದು ನಮ್ಮ ಜನ ಎಷ್ಟು ಮುಗ್ದಾರಪ್ಪ ಅಂತಂದ್ರೆ ಬೇರೆ ನಮ್ಮ ಲಿಂಗಾಯತ ಹೋಳಪ್ಪ ನಡೆದ್ರು ಅವ್ರ ಮನೆಗೆ ಜಾತಿ ಗಣಿತ ಹೋದಾಗ ಅವ್ರ ಮನೆಯವ್ರ ಯಜಮಾನ ಇದ್ದೇ ಇದ್ರು ಸಹ ಅವ್ರ ಹೆಣ್ಮಕ್ಳು ಅವ್ರ ಜಾತಿ ಸಹ ಬಹಳ ಚಂದ ಬರ್ಸ್ತಾರೆ ನಾವ್ ಇಂತವ್ರೆ ಅಂತ ಬರ್ಸ್ತಾರೆ ಆದ್ರೆ ನಮ್ಮ ಸಮುದಾಯದ ಜನ ಹೊರಗಡೆ ಹೋದಾಗ ಜಾತಿ ಗಣಿತ ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಮನೆಗೆ ಹೆಮಕ್ಳಿದ್ರೆ ಹೆಣ್ಮಕ್ಳು ಬರೀ ಲಿಂಗಾಯತ ಅಂತ ಹೇಳ್ತಾರೆ ಬೇರೆ ಬರ್ಸಾದೆ ಇಲ್ಲ ಪಂಚಮ್ ಸಾರಿ ಅಂತ ಬರ್ಸಾದೆ ಇಲ್ಲ ಅವರಾಗಿ ಇಲ್ಲ ನಾವು ಒಳ ಜಾತಿಯನ್ನು ಬರ್ಸಕ್ಕೆ ಅವಕಾಶ ಕೊಟ್ಟೀವಿ ಹೇಳಿ ಅಂತಂದಾಗ ಪಕ್ಕದ ಮನೇಲಿ ನಿಂತವರು ಹಿಂದಿನ ಮನೆಯಲ್ಲಿ ನಿಂತ ಹೇಳಿದ್ರೆ ಮಾತ್ರ ಜಾತಿ ನಡೀತಾ ಇರೋದು ಅಲ್ಲಿಯೂ ನಮ್ಮನ್ನು ಹೇಳೋದಿಲ್ಲ ಅದಕ್ಕೋಸ್ಕರವಾಗಿ ಇವೆಲ್ಲ ವಕೀಲರು ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಚಿಂತನೆ ಮಾಡಿ ನಾನು ಒಬ್ಬನೇ ನಿರ್ಧಾರ ಮಾಡುವಂತ ಅವಕಾಶವಿತ್ತು ಇಲ್ಲ ಎಲ್ಲರಿಗೆ ಬರೆಸ್ ಮಾಡ್ತೇವೆ ಅದು ಆಗಾಗ ನಾವು ವಕೀಲರ ಪರಿಷತ್ ಸಂಘಟನೆ ಮಾಡಿ ಕಾನೂನಿ ಗೌರವ ಕೊಟ್ಟಿವಿ ವಕೀಲರ ಜೊತೆಯಲ್ಲಿ ಸಂಘಟನೆ ಮಾಡಿ ಘೋಷಣೆ ಮಾಡಿ ಅಂತೇಳಿ ಯತ್ನಾಗೌಡರು ಸಿ ಸಿ ಪಾಟೀಲ್ ನಮ್ಗೆ ಸಲಹೆ ಕೊಟ್ಟರು ಆ ಪ್ರಕಾರವಾಗಿ ನಿಮ್ಮ ವಕೀಲರ ಪರಿಷತ್ ರಾಜ್ಯ ಕಾರ್ಯಕಾರಿ ಸಭೆ ಮಾಡಿ ಏನು ಮರೆಸಿದ್ರೆ ಮುಂದೆ ನಾವು ವರ್ಷುವಂಥದ್ದು ಮುಂದೆ ನಮ್ಮ ಅನುಕೂಲ ಆಗಿರಬೇಕು ಮುಂದೆ ನಮ್ಮ ರಾಜಕೀಯ ಪ್ರಾತಿನಿಧ್ಯ ಸಾಮಾಜಿಕವಾದ ಸೌಲಭ್ಯಗಳು ನಮ್ಮ ಮಕ್ಕಳ ಸೌಲಭ್ಯ ಆಗಿರ್ಬೋದು ನಮ್ಮ ರೈತರ ಅನುಕೂಲ ಯಾವುದೇ ಅನ್ನೋದು ಆ ಜಾತಿ ಗಣತಿ ಯಾವುದಕ್ಕೂ ಧಕ್ಕೆ ಆಗಬಾರದು ಈಗ ನಮ್ಮ ಜನ ಏನೋ ಜಾತಿ ಸೇರ್ಪಡೆ ಕೇಳಕ್ ಹೋದ್ರೆ ಸರ್ಕಾರದ ಕೊಡೋದಿಲ್ಲ ಯಾಕಂದ್ರೆ ನೀವು ನಮಗೆ ಜಾತಿ ಸರ್ಕಾರ ವೀರಶನಿಗೆ ಕೊಡ್ತೇವೆ ಪಂಚಮ ಕೊಡ್ರಪ್ಪ ಕೊಡಿರಪ್ಪ ಕೊಡಲ್ಲ ಯಾಕಂದ್ರೆ ನಮಗೆ ಇನ್ನು ಸರ್ಕಾರ ಸ್ಪಷ್ಟವಾಗಿ ಆದೇಶ ಬಂದಿಲ್ಲ ಅದೇ ಈಗ ಶಾಲಾ ಕಾಲೇಜುಗಳಲ್ಲಿ ನಾವು ಪಂಚಮ ಸಾಲಿಗೆ ಜಾತಿ ಸೇರಿಸ್ತೇವಪ್ಪ ಅಂತಂದ್ರೆ ಸೇರಿಸೋದಿಲ್ಲ ಈ ಕಾರಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾತಿ ನಡೆತ ಅವರೇ ನಾವು ಜಾತಿ ಮಾಡ್ತೇವೆ ಜಾತಿ ನಡೀತಾ ಆದೇಶ ಮಾಡಿದ್ಮೇಲೆ ಸರ್ಕಾರ ಆದೇಶ ಗೌರವಿಸಿಕೊಂಡು ನಾವು ಕರ್ತೇವೆ ಆ ಕಾರಣಕ್ಕೆ ಆ ಜಾತಿ ಗಣಿತದಲ್ಲಿ ಪಂಚಮ ಸಾಲೆಗಳು ಏನಂತ ಬರ್ಸಿದ್ರೆ ಅದು ಅನುಕೂಲ ಆಗುತ್ತೆ ನಿಮ್ಮೆಲ್ಲರೂ ಸೆರೆ ಪಡ್ಕೊಂಡೆ ಒಂದು ಅಂತಿಮ ನಿರ್ಧಾರವನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ರಾಜ್ಯ ಮಟ್ಟದ ಪಂಚಮ ಸಾಲೆ ವಕೀಲರ ಪರಿಷತ್ತರಲಾಗಿದೆ ನೀವೆಲ್ಲ ಬಂದಂತ ವೈಕಿದ್ರು ನಿಮ್ಮ ಅಭಿಪ್ರಾಯಗಳ ಹೇಳಿ ಎಲ್ಲಾ ಅಭಿಪ್ರಾಯ ಕ್ರೀಡೀಕರಣ ಕೊನೆಗೆ ಈ ನಾನು ಸಮುದಾಯದವರಿಗೆ ಒಂದು ಸಂದೇಶವನ್ನ ಕೊಡುವ ಕೆಲಸವನ್ನ ನಾವೆಲ್ಲ ಸೇರ್ಪಡೆ ಮಾಡೋಣ ಅಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇನ್ನ ಜೊತೆ ಎರಡನೇ ಸದ್ಯ ಮೀಸಲಾತಿ ಹೋರಾಟ ಅಂತ ಈಗಾಗಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಧಿವೇಶನದ ನಮ್ಮ ಹೋರಾಟದ ಬಗ್ಗೆ ಬಹಳ ವ್ಯಂಗ್ಯವಾಗಿ ಮಾತಾಡಿದ್ರು ಸರಿ ಮೀಸಲಾತಿ ಹೋರಾಟ ಆ ಸಂವಿಧಾನಕ್ಕೆ ಇವರು ಕೇಳುವಂಥದ್ದೇ ಸಂವಿಧಾನವಿರೋದು ಶಬ್ದ ಬಳಸಿ ನಮ್ಗೆಲ್ಲ ಬಹಳ ನೋವಾಗಿದೆ ಒಂದ್ ಕಡೆ ಒಡಿಸಿದ್ದೆ ವರ್ಷಾಡಿದ್ದೇ ಬಹಳ ನೋವಾಗಿದೆ ಆ ಶಬ್ದವನ್ನು ಕೇಳಿದ ಮೇಲೆ ಯಾರ ಮೇಲೆ ಬರಹದಂಗಾಯ್ತು ಮತ್ತು ನಮಗೆ ಹೊಡೆದು ಈ ರೀತಿ ಅವಮಾನ ಮಾಡಿದ ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಮೀಸಾತಿ ಕೊಡ್ರಿ ಅಂತ ಮೈ ಬಾಗಿ ಹೋಗಿ ಅವ್ರ ಕೈಯೋ ಕೇಳಿದೆ ಮತ್ತು ನಮಗೆ ಆಗುವಂಥದ್ದು ಸಾಗುತ್ತೆ ಬೆಳವಣಿಗೆ ಅವ್ರು ಬೇಕಾದ್ರೆ ಅವ್ರು ಕರೆದು ಕೊಡ್ರಿ ಅದಕ್ಕೆ ಹೋಗೋಣ ಮುಖ್ಯಮಂತ್ರಿ ಬೇಕು ನಮ್ಮನೆಲ್ಲ ನಿಮ್ಮ ಸಮಾಜಕ್ಕೆ ಮೀಸಲಾತಿ ಬಗ್ಗೆ ನಾವು ಸಭೆ ಕರೆದೇವಿ ಬಂದಿನ ಕರೆದಬೇಕು ಹೋಗೋಣ ಅವ್ರ ಈ ರೀತಿಯಲ್ಲಿ ಅಧಿವೇಶನದಲ್ಲಿಯೇ ಸ್ಪಷ್ಟವಾಗಿರ್ತಕ್ಕಂಥ ಮಾತಾಡಿದ್ಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿ ಬಳಿಗೆ ಹೋಗಿ ಮೀಸಾತಿ ಕೊಡ್ರಿ ಅಂತ ಕೇಳಕ್ಕಿಂತ ಜನರ ಬಳಿಗೆ ಹೋಗೋಣ ಅಂತ ಜನರ ಸಂಘಟನೆ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟರ ಒಳಗಾಗಿಯೇ ಕರ್ನಾಟಕದ ಎಲ್ಲ ವಿಧಾನಸಭೆ ಎಲ್ಲ ಗ್ರಾಮ ಪಂಚಾಯತ್ ಪ್ರವಾಸ ಮಾಡೋಣ ಹಿಂದಿನ ಸರ್ಕಾರದವ್ರು ಏನು ಕೊಟ್ಟರು ಈಗಿನ ಸರ್ಕಾರದ ಕೇಳಕ್ಕೋದ್ರು ಏನು ಮಾಡಿದ್ರು ಮುಂದೆ ನಾವು ಏನು ಮಾಡಬೇಕು ಆ ಸಂದರ್ಭ ನಿಮ್ಮ ಶಾಸಕರು ಅಧಿವೇಶನದಲ್ಲಿ ಮಾತಾಡಿದ್ರೆ ಇಲ್ವೋ ನಮ್ಮ ಜನರಾಗಿ ಹೊರದಾಗ ಹೊಡೆದಂಥ ಸಂದರ್ಭದಲ್ಲಿ ಏನು ಮಾತಾಡಿದ್ರು ಇದೆಲ್ಲವನ್ನು ಕ್ರೋಢೀಕರಣ ಮಾಡಿಕೊಂಡು ಈ ಹೋರಾಟ ಜೀವಂತ ಇಡಬೇಕು ಸಿದ್ದರಾಮಯ್ಯವರು ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತ ವೇದಿಕೆ ಮೇಲೆ ಹೇಳಿದ್ದೇನೆ ಮತ್ತೆ ಅವ್ರುಗಳು ಅವ್ರು ಇರೋವರೆಗೂ ಕೇಳೋಕ್ಕಿತ್ತು ನಾವು ಜನರ ಬಳಿ ಒಂದು ಸಂಘಟನೆ ಮಾಡೋಣ ಹೋರಾಟ ಜೀವನ ಕೇಳೋಣ ಹೋರಾಟ ನಿಲ್ಲಿಸೋದು ಬೇಡ ಅವ್ರ ಅದರ ಕೊಡಲಕ್ಕೆ ಬೇಜಾರ್ ಮಾಡ್ಕೊಂಡು ಬೇಡ ಹೋರಾಟ ಜೀವನ ಕೇಳೋಣ ಮುಂದೆ ಸಿದ್ದರಾಮೇಶ್ವರ ಬಸವಣ್ಣ ಚೆನ್ನಮ್ಮ ಯಾರಿಗೆ ರಾಜ್ಯ ಮುಖ್ಯಮಂತ್ರಿ ಬರ್ತಾರೋ ರಾಜ್ಯ ಕೇಳೋ ಪ್ರಯತ್ನ ಮಾಡೋಣ ಒಂದ್ ವೇಳೆ ಮುಖ್ಯಮಂತ್ರಿ ನಮ್ಮ ಹೋರಾಟಕ್ಕೆ ಹೋಗೋದು ನಮ್ಗೆ ಕರೆದು ಮೀಸಲಾತಿ ಚರ್ಚೆ ಮಾಡ್ಸೋದಕ್ಕೆ ಅಂತ ಆದರೆ ಅವ್ರು ಚರ್ಚೆ ಮಾಡ್ಕೊಂಡು ಮತ್ತೊಮ್ಮೆ ಕೊಡ್ರಿ ಕೊಡ್ರಿ ಅಂತ ಕೈಯೋಡ್ ಕೇಳಿ ಮತ್ತೆ ನಮ್ಮ ಮೇಲೆ ಅಲ್ಲೇ ಮಾಡುವಂಥ ಚಾಟ ಮಾಡುವಂಥ ಪ್ರಯತ್ನ ಮಾಡೋದು ಬೇಡ ಆ ನೋವು ಅನುಭವಿಸ್ಕೊಟ್ಟೇವಿ ಜನರ ಬಳಿಗೋಗಿ ಸಂಘಟನೆ ಮಾಡೋಣ ಅವ್ರ ಅಭಿಪ್ರಾಯ ಸಂಗ್ರಹ ಮಾಡಿಕೊಂಡು ಈ ಹೋರಾಟ ಜೀವಂತವಾಗಿಡೋದ ಮೂಲಕವಾಗಿ ಕೆಲಸ ಮಾಡೋಣ ನಮ್ಮ ಜನಕ್ಕೆ ಕೇಳಕ್ಕೆ ಇಚ್ಛೆ ಪಡೆದು ಯಾರೋ ಭರವಸೆ ಕಳ್ಕೊಂಡು ಹೋಗ್ಬೇಡ್ರಿ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಹತ್ತು ವರ್ಷ ಹೋರಾಟ ಮಾಡಿ ಹೋರಾಟಕ್ಕೆ ನ್ಯಾಯ ಸಿಕ್ಕಿ ಅದು ನಮ್ಮ ಮೇಲೆ ದೊಡ್ಡ ಭರವಸೆ ನಮ್ಮ ದೊಡ್ಡ ಆಶಾಕ್ಷ ಏನಪ್ಪ ಅಂದ್ರೆ ಮರಾಠ ಮೀಸಲಾತಿ ಹೋರಾಟ ಅದೇ ತರನಾಗಿ ಗುಜರಾತ್ ನಲ್ಲಿ ಪಟೇಲ್ ಜನಾಂಗದ ಹೋರಾಟ ಆ ಎರಡೂ ಹೋರಾಟ ಹತ್ತು ವರ್ಷ ಹೋರಾಟ ನ್ಯಾಯ ಪಡ್ಕೊಂಡ್ಮೇಲೆ ಖಂಡಿತವಾಗಿ ಐದು ವರ್ಷದ ಹೋರಾಟ ಇನ್ನು ಕೆಲವೇ ದಿನಗಳಲ್ಲಿ ನಮಿಗೆ ಸಿಗುತ್ತೆ ಅನ್ನುವಂಥ ಭರವಸೆ ಇಟ್ಕೊಂಡು ಹೋರಾಟವನ್ನು ಜೀವಂತ ಇಟ್ಕೊಂಡು ಮುಂದೆ ಚುಡುವ ಪ್ರಯತ್ನವನ್ನು ನಾವು ಸಹ ಮಾಡಬೇಕಾಗಿದೆ ನಡುವೆ ಇವತ್ತು ಏನೇ ಅಡೆತಡೆಗಳಾಗಿರ್ಲಿ ಏನೇ ತೊಂದರೆ ಆಗಿರಲಿ ಏನೇ ಸಮಸ್ಯೆ ಟೀಕೆ ಟಿಪ್ಪಣಿ ಬೆಕ್ಕದಾಗಿರ್ಲಿ ಈ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಹೋರಾಟ ಕೆಡಿಸೋ ಪ್ರಯತ್ನ ಏನೇನೋ ಮಾಡಕತ್ತ ಅದೇ ಬೇಕಾದ ಬಂದು ಸಹ ನಾವು ಗಟ್ಟೆ ಇದೆ ನಮಗೆ ಯಾತ್ ನಮ್ಗೆಷ್ಟು ಬೇರಪ್ಪ ಅಂದ್ರೆ ನಮಗೆ ನೂರು ಆನೆ ಬಾರಿ ಇರುವಂತ ಬಸ್ಸುಗಳು ಬಟ್ಟೆ ಎತ್ತ ಈಗಾಗಲೇ ಅನೇಕ ನಮ್ಮ ಸಿದ್ದ ಬೆಂಬಲ ಕೊಡ್ತಾರೆ ಪಕ್ಕದ ಸಿಂಧುಸೌಧ ಕೆಲವೇ ಪ್ರಾಮಾಣಿಕ ಜನಪ್ರತಿನಿಧಿ ಆನೆಬಲ ಅವರೆಷ್ಟು ಆನೆ ನೀವು ನೀವೆಂದ್ರೆ ನೀವೊಂದು ನೂರೆಂಟು ಆನೆ ಬಲ ಇದ್ದೇನೆ ಜನಸಾಮಾನ್ಯರು ನೀವೆ ಗಟ್ಟಿಯಾಗಿರೋದ್ರಿಂದ ಈ ಹೋರಾಟವನ್ನ ಯಾವ ಕಾರಣಕ್ಕೂ ನಿಲ್ಸೋದು ಬೇಡ ಇದು ಮುಂದೆ ಹೋರಾಡೋಣ ಅದ್ರ ಜೊತೆಯಲ್ಲಿ ನಮ್ಮ ಸಂಘಟನೆಯನ್ನ ಸುರಕ್ಷಿತಗೊಳಿಸಿಕೆ ಏನು ಮಾಡಬೇಕು ಏನು ನಿರ್ಧಾರ ಮಾಡ್ಬೇಕು ಅನ್ನೋದನ್ನ ಈಗ ಅನೇಕ ಸಲಹೆ ಕೊಟ್ಟರೆ ಸ್ವತಂತ್ರವಾಯ್ ನೀವು ಬದುಕ್ರಿ ಯಾರ ಅದನ್ನ ಇರಾಕೊಳ್ಬೇಡ್ರಿ ಸ್ವತಂತ್ರವಾಗಿ ಜೀವನ ಮಾಡ್ರಿ ಅಂತೇಳಿ ಅನೇಕ ಸಲಹೆ ಕೊಟ್ಟರೆ ಅದಕ್ಕೆ ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಪ್ಪ ಅಂದರೆ ಎಷ್ಟೇ ಕಷ್ಟದಲ್ಲಿ ಎಷ್ಟೇ ಪ್ರದರ್ಬಲ್ಲಿ ಧೈರ್ಯವಾಗಿ ಸಮಾಜ ಜನರಿಗೆ ನಮ್ಮ ನಂಬಿಕೆ ನೋಡಿ ಕೇವಲ ಮೂರು ದಿನ ಕಡೆ ನಾನು ಭಿಟಿ ಮಾಡಬೇಕು ವಕೀಲ ಪರ್ಷ್ ಏಳನೇ ತಾರೀಕು ಅವರು ಬುಕ್ಕಿ ಕೊಟ್ಟರು ಎಂಟನೇ ತಾರೀಕು ನಮ್ಮೆಲ್ಲ ಇದೇ ಒಂದು ಬಸರಾಜ್ ಅವರು ಶ್ರೀಶರ್ ಮೂರ್ಜಿ ಸಿದ್ದನಗೌಡರು ನೋಡಿಗೆಲ್ಲ ಕೂಡ ಬಿಟ್ಟಿ ಮಾಡಿದ್ವಿ ಬಿಜಾಪುರ ವಿಜಾಪುರ ಮಾಡೋಕೇವೆ ಇಲ್ಲಿ ಮಾಡೋಣ ಕೇವಲ ದಿನದಲ್ಲಿ ನಿಮಗೆಲ್ಲ ಫೋನ್ ಮಾಡಿ ಈ ಸಭೆ ಮಾಡಿದ ಇಷ್ಟೊಂದು ಸಂಖ್ಯೆ ವಕೀಲರು ಉಸೇಸ ಭಾಳ ಕಷ್ಟ ಜನಸ ಮಾಡಿ ಎಲ್ಲ ತಮ್ಮ ಕೆಲಸ ಬಿಟ್ಟು ವಕೀಲಕ್ಕೆ ಬಿಟ್ಟು ನಾಳೆ ಸೋಮವಾರ ವಕೀಲಕ್ಕೆ ಹಾಜರಾಗಬೇಕಾದಂತ ಎಲ್ಲ ಬಿಟ್ಟರು ಇಷ್ಟೊಂದು ಸಂಖ್ಯೆ ನೀವೆಲ್ಲ ವಕೀಲರು ಕೈಲಿ ಖರ್ಚು ಮಾಡ್ಕೊಂಡು ಹಾಜರು ಬರ್ತೇವೆ ಅಂದರೆ ಇಟ್ಟಿರ್ತಕ್ಕಂಥ ನಂಬಿಕೆ ಪ್ರೀತಿ ವಿಶ್ವಾಸಕ್ಕೆ ಧಕ್ಕೆ ಆಗಬಾರ್ದು ಎಲ್ಲಕ್ಕಿಂತ ಮುಖ್ಯವಾಗಿ ಕಟ್ಟೆ ಕಡೆಯ ಬಡವ ಏನು ಇವತ್ತು ನಂಬಿಕೆ ಇಟ್ಕೊಂಡು ಬದುಕಿದಾನಿಲ್ಲ ಅವನಿನ್ ನೋವ್ ಆಗಬಾರ್ದು ಮತ್ತಿಷ್ಟು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಹೋರಾಟ ದುಷ್ಟು ದುಷ್ಟು ಕೈಲಿ ಹೋಗಬಾರ್ದು ಸಮಾಜ ಇವತ್ತು ರಾಜಕೀಯ ಮಾಡ್ತಾರೆ ಸಮಾಜಕೊಂಡು ಇವತ್ತು ಏನು ಅನ್ಯಾಯ ಮಾಡಕಂತಾರೆ ಮೋಸ ಮಾಡಕಂತಾರೆ ಅಂತವರಿಗೆ ನಾವ್ ಕಷ್ಟಪಟ್ಟಿರ್ತ ಹೋರಾಟ ದಿನಾಕಾರ ಆಗಬಾರ್ದು ಅವ್ರೇನ್ಯ ಮಾಡಕ್ಕಂತಾರೆ ಹೆಂಗೋ ಗುರುಗಳು ಗೌಡ್ ಕಷ್ಟಪಟ್ಟು ಸಂಘಟನೆ ಮಾಡಿ ಅದಾ ಮಾಡಿದ ಇದು ಲಾಭ ಪಡ್ಕೊಂಡು ಈ ಪೂಜೆ ಜನರು ಮೋಸ ಮಾಡಬೇಕು ಶೋಷಣೆ ಮಾಡ್ಬೇಕಂತ ಹೇಳಿ ಕಳೆದ ಮೂವತ್ತು ವರ್ಷ ಇದೇ ಕೆಲಸ ಮಾಡ್ಕೊ ಬಂದ ನಮ್ಮಲ್ಲಿರ್ತಕ್ಕಂಥ ಬಂಡವಾಳ ಶಾಹಿಗಳು ನಮ್ಮೊಳಗಿರ್ತಕ್ಕಂಥ ಅಜ್ಞಾನಿಗಳು ಈ ಕೆಲಸ ಮಾಡ್ಕೊಂಡು ಬಂದ ಅವ್ರು ಅಂಗ ಮಾಡ್ತಾರೆ ಏನಾದ್ರು ಮೌನ ಆದ್ರೆ ಮತ್ತೆ ಈ ಸಮಾಜ ಶೋಷಣೆ ಮಾಡುವಂತ ಪ್ರಯತ್ನ ಮಾಡ್ತಾರೆ ಹಾಗಾಗಿ ಅಂತ ದುರ್ಗುಣ ಮನಸ್ಸುಗಳಿಗೆ ಈ ಸಮಾಜ ಬಲಿಯಾಗ ಬಡ ಈ ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಸಮಾಜದ ಲಾಭ ಅಂತಂದ್ರೆ ಬಡವರ ಕಷ್ಟ ವ್ಯಕ್ತಿ ಅನ್ನೋದನ್ನು ಉಳಿಸಲು ವಾಸ ಮಾಡುವಂತ ಒಬ್ಬ ಕೂಲಿ ಸಾಲಿಗೆ ಒಬ್ಬ ಬಡ ಪಂಚಮಸಾಲಿಗಳು ಅದು ಲಾಭ ತಟ್ಬೇಕು ಅಂತ ಯಾವ ಕಾರಣಕ್ಕೂ ಅಜ್ಞಾನಿಗಳಿದ ಲಾಭ ತಟ್ಟಬಾರೋಸ್ಕರವಾಗಿನೇ ಈ ಹೋರಾಟ ಜೀವನಗಳು ಕೆಲಸ ಮಾಡ್ಕೊಂಡು ರೋಮಾಣಿ ಅಂತ ಮಾತಾಡ್ತಾ ಇಷ್ಟು ವಿಚಾರ ವ್ಯಕ್ತಪಡಿಸ್ತಾ ಇಲ್ಲಿ ಬೇರೆ ಇತಿಹಾಸಗಳನ್ನ ಹೇಳೋದು ಬೇಡ ಇತಿಹಾಸ ನಾನು ಹೇಳ್ಬಿಟ್ಟಿದ್ದೀನಿ ಸಂಘಟನೆ ಹೇಳಿದೀನಿ ಕೇವಲ ಜಾತಿ ಗಣಿತ ನೀವು ಒಂದು ಜಿಲ್ಲೆಯ ಪರವಾಗಿ ಹೋಗಕ್ಕೆ ಅವಕಾಶ ಕೊಟ್ಟಿವಿ ಈಗಾಗಲೇ ನಮ್ಮ ಜನ ಇಂದಿನ ಜಾತಿ ಗಣಿತ ಇದೆ ಅಂತ ಕೆಲವರು ಬರ್ಸಿಲ್ಲ ಪಂಚಮಸಾಲಿ ಅಂತ ಅಷ್ಟೇ ಬರ್ಸಿಲ್ಲ ಇನ್ನು ಕೆಲವು ಲಿಂಗಾಯತ ಪಂಚಮಸಾಲಿ ಅಂತ ಬರ್ಸೇವೆ ಇನ್ನು ಕೆಲವು ಬೀರ್ ಲಿಂಗಾಯತ ಪೆನ್ಷನ್ ಸಲಹೆ ಬಸ್ ಇನ್ನು ಕೆಲವು ಹಿಂದೂ ಲಿಂಗಾಯತ ಪೆನ್ಷನ್ ಸಲಹೆ ಬಸ್ ಹಾಗಾಗಿ ಈ ನಾಲ್ಕು ಶಬ್ದಗಳಲ್ಲಿ ಯಾವ್ದು ಬಸ್ ಸೂಕ್ತ ಆಗತ್ತನ್ನೋದನ್ನ ನಮ್ಮ ಮುಂದಿನ ಭವಿಷ್ಯಕ್ಕೆ ತೊಂದರೆ ಆಗದೇ ರೀತಿಯಲ್ಲಿ ಮುಂದೆ ನಾವು ಕೆಲವೊಂದು ಮಾರ್ಪಾಡುಗಳನ್ನು ಮಾಡ್ಕೊಳ್ಬೇಕಾಗತ್ತೆ ಅವಶ್ಯಕತೆ ಇದೆ ಬೇರೆ ಬೇರೆ ರೀತಿ ಬರ್ಸ್ಕೊಂಡು ಪುಯ್ಯ ಪಡ್ಕೊಳಕತ್ತಾರೆ ನಾವು ಯಾಕೆ ಇಂಜೆಂಟ್ ಹಾಕ್ತಿದೀವಿ ಇದೆಲ್ಲವನ್ನು ಮಾಹಿತಿ ಇಟ್ಕೊಂಡು ನಿಮ್ಮ ಅಭಿಪ್ರಾಯವನ್ನು ಸಲ್ಲಿಸಬೇಕು ಅಂತ ಈ ಮೂಲಕ ಮನೆ ಮಾಡ್ಕೊಳ್ತಾ ಇವತ್ತು ಒಂದೇ ದಿನ ನಿಂತಾದ್ರೆ ಅದು ಬಹಳ ಸಂತೋಷ ಒಂದೆಡೆ ಒಂದು ಸ್ಪಷ್ಟ ನಿರ್ಧಾರ ಪಡೆದ ಮತ್ತೊಂದು ಸಭೆ ಮಾಡ್ಕೊಂಡು ಪ್ರಯತ್ನ ಮಾಡಿ ಒಟ್ಟಾರೆ ಚಿಂತನೆ ಮಂತ್ರ ಮೂಲಕವಾಗಿ ಸತ್ಯವನ್ನ ಹೊರಗಡೆ ಹಾಕುವ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ ಬಂದಂಥ ನೀವೆಲ್ಲರೂ ನಿಮ್ಮ ಅನಿಸಿಕೆಗಳನ್ನ ಅಭಿಪ್ರಾಯ ಹಂಚ್ಕೊಳ್ಬೇಕು ಅಂತ ಗೌಡರು ಸಹ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ತಾ ತಾವೆಲ್ಲರೂ ಬಂದಿರಿ ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಸೇರಿ ವತಿಯಿಂದ ಪಕ್ಷದ ಪರವಾಗಿ ನಿಮಗೆಲ್ಲರೂ ಧನ್ಯವಾದ ಅರ್ಪಿಸ್ತಾ ನಿನ್ನೆಂದ ಕೆಲವು ವಕೀಲರು ನನಗೆ ಫೋನ್ ಮಾಡ್ತಾ ಇದ್ರು ವಕೀಲ ಪಕ್ಷ ಮಾಡಿರಿ ಇದು ಮೆಂಬರ್ಶಿಪ್ ಮಾಡಲಿ ಅಂತ ಇದುವರೆಗೆ ಯಾವ ಸಂಘಟನೆ ಮೆಂಬರ್ಶಿಪ್ ಮಾಡಿಲ್ಲ ಇದುವರೆಗೆ ಯಾವುದೇ ಸಂಘ ಅನೇಕ ಮಠಮಾನಿಗಳು ಮೆಂಬರ್ಶಿಪ್ ಮಾಡಿಲ್ಲ ಮೆಂಬರ್ಶಿಪ್ ಮಾಡಕ್ ಹೋಗಿ ಮೆಂಬರ್ಶಿಪ್ ಮಾಡೋದು ದುಡ್ಡು ಮಾಡೋದು ತಂದೆ ಅಂತಕೊಂಡು ನಾವು ಎಂದೂ ಮಾಡಿದ್ದಿಲ್ಲ ಅದು ವಕೀಲರ ಪಕ್ಷದ ಸಂಘಟನೆ ಮೆಂಬರ್ಶಿಪ್ ಮಾಡಿ ಅಂತ ಹೇಳಿ ಕೆಲವು ಸಲಹೆ ಕೊಟ್ಟರೆ ನೂರು ರೂಪಾಯಿ ನೋಡಿ ರೂಪಾಯಿ ಮಾಡಿ ಮೆಂಬರ್ಶಿಪ್ ಮಾಡಿ ಚಾನೆ ಕೊಡ್ತೀವಿ ಅಂತ ಹೇಳಿ ಇವತ್ತು ಸಹ ಮೆಂಬರ್ಶಿಪ್ ಚಾನೆ ಕೊಡ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಸರ್ ಬಂದಂತ ನೀವು ಎಲ್ಲರೂ ಸರ್ ಕೆಲವೇ ನಿಮಿಷಗಳಲ್ಲಿ ನಿಮ್ಗೆ ಅಭಿಪ್ರಾಯ ನಾಚಿಕೊಂಡು ನೇರವಾಗಿ ವಿಷಯಕ್ಕೆ ಬಂದು ನಿಮ್ಮ ವೈಫರ್ ಹೆಚ್ಕೊಂಡು ಇವತ್ತಿನ ಚಿಂತನೆ ಸಭೆಯನ್ನು ಯಶಸ್ವಿಗೊಳಿಸಬೇಕು ನಿಮಗೆಲ್ಲ ಒಟ್ಟು ತುಂಬ ಪ್ರಸಾದ ಆಗಿದೆ ಯಾರು ಎಲ್ಲ ಅವರು ಬರಬಾರ ಮಾಡಕ್ಕೋಗ್ಬೇಡ್ರಿ ಧೈರ್ಯವಾಗಿ ನಿಮ್ಮ ವೈಪ್ರನ್ನ ಎಲ್ಲ ಕಡೆಯಿಂದ ನಮ್ಮ ಹೊತ್ತಿರ ಪಶು ಪದಾರ್ಥಗಳೆಂದರೆ ನಮ್ಮ ಧಾರವಾಡದಿಂದ ಲೀಗನ ವರ್ಕರು ಬೆಳಗಾವಿಯಿಂದ ಸಿ ಆರ್ ಪಾಟೀಲ್ರು ಬಿ ಆರ್ ಪಾಟೀಲ್ರು ಕೊಪ್ಪಳದ ಮುಂಗೋಜಿ ವಕೀಲರು ಆ ಕಡೆ ನಮ್ಮ ಹಾವೇರಿ ಜಿಲ್ಲೆಯಿಂದ ಬಿಶನಗೌಡರು ನಮ್ಮ ಗಿರಿಯಿಂದ ಬಬಲೇಶ್ವರವರು ನಮ್ಮ ಪಕ್ಕದ ಗದಗ ಜಿಲ್ಲೆಯಿಂದ ಉರ್ಗಡ್ಡೆ ವಕೀಲರು ಅನೇಕ ವಕೀಲರುಗಳು ಇಲ್ಲೆಲ್ಲ ಬಂದಿವೆ ಮತ್ತು ಹುಬ್ಬಳ್ಳಿ ಅಧ್ಯಕ್ಷರು ಶಂಕರಗೌಡ ನಾಗನಗೌಡರು ಬೇರೆ ಬೇರೆ ಕಡೆ ಅನೇಕ ವಕೀಲರು ಮತ್ತು ವಿಜಯಪುರದ ಎಲ್ಲ ವಕೀಲರುಗಳು ತಾವೆಲ್ಲ ಬಂದೇವೆ ತಮಗೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಥಿಸಿ ಮಾತನಾಡಿಸಿದೀವಿ ಜೈಲಿಂಗ ಜೈ ಲಿಂಗ ಜೈ